ಗೊತ್ತಾಯ್ತಲ್ಲ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ ಹೆಣ್ಮಕ್ಳಿಗೆ ಬಲೆಲ್ಲೋ ಕನ್ನಡಿಲಿರೋ ಗಂಟು ನೋಡ್ತಾ ಕೇಳಿ ಕನ್ನಡಿಲಿರೋ ಗಂಟು ನೋಡ್ತಾ ಇದಾರೆ ಅವ್ರಿಗೆ ಜನ್ಮಕ್ ದುಡ್ಡು ಬರೋದಿಲ್ಲ ಅದು ಎಲ್ಲಾರು ನಾವ್ ಹೇಳಕ್ ಆಗಲ್ಲ ಅದ್ನಲ್ಲಿ ಅವ್ರು ಸಂಗಮೇಶ್ ಹೇಳ್ಬೇಕು ಇಲ್ಲ ರೀ ನಿಮ್ ನನಗಿರೋ ಆಯುಷ್ಯನೇ ಇಷ್ಟು ಸ್ವಲ್ಪ ತಡೀರಿ ನಿಮ್ಗಿರೋ ಆಯುಷ್ಯನೇ ಇಷ್ಟು ನಿಮ್ ಆಯುಷ್ಯದಲ್ಲಿ ದುಡ್ಡನ್ನ ನೋಡೋದಿಲ್ಲ ಇವತ್ತು ಬರೋ ದುಡ್ಡನ್ನು ತಗೊಳ್ಳಿ ಅಂತ ಅವ್ರು ಹೇಳ್ಬೇಕು ಸರ್ ಎರಡ್ ಸಾವಿರದ ಏಳನೇ ಇಸ್ವಿದು ಹಾಕೋದಿದ್ರೆ ಅಕ್ಕಿಲ್ಲ ಇವತ್ತೇ ವಜಾ ಮಾಡ್ತೀನಿ ನಥಿಂಗ್ ಡೂಯಿಂಗ್ ನಥಿಂಗ್ ಡೂಯಿಂಗ್ ಇಪ್ಪತ್ನಾಲ್ಕನೇ ತಾರೀಕು ಮೂರ್ ದಿನ ಟೈಮ್ ಇದೆ ಕರ್ ಸಾಕ್ಸಿ ಅದಕ್ಕೆಲ್ಲ ಟೈಮ್ ಕೊಡೋ ಪ್ರಶ್ನೆ ಇಲ್ಲ ಎರಡ್ ಸಾವಿರದ ಏಳನೇ ಇಸ್ವಿ ಅಪೀಲ್ ನಲ್ಲಿ ನೀವು ಟೂ ವೀಕ್ಸ್ ಅಂತ ಕೇಳ್ತಿರಲ್ಲ ಅಂತದೆಲ್ಲ ನಿಂತೋಬೇಕಿದೆ ಒಂದೇ ಅಲ್ಲ ಮೂರ್ ಅಪೀಲ್ ಇದೆ ಹಾಕಿ ನೀವು ಹಾಕಿ ನಾನು ಆಮೇಲೆ ಇಲ್ಲಾಂದ್ರೆ ಕೊಡೋದಿಲ್ಲ ನಾನು ಸಮಯನ ಕರ್ಸಿ ಹಾಕಿ ಒನ್ ವೀಕ್ ನತಿಂಗ್ ಡೂಯಿಂಗ್ ಸರ್ ಎಸ್ ಮಲ್ಲೇಶ್ ರಿಕ್ವೆಸ್ಟ್ ಏನಂದ್ರೆ ಈ ಸೇಲ್ ಆಗಿರೋ ಪ್ರಾಪರ್ಟಿಲಿ ಅದ್ ಕೇಳ್ಕೋಬೇಕು ಇಲ್ಲ ಅದು ಡಿಗ್ರಿನಲ್ಲಿ ಮಾಡಿದಾರೆ ಈಗ ಫಸ್ಟ್ ಕೋರ್ಟ್ ನಲ್ಲಿ ಅದೇ ತರ ನಾನು ನಂದ್ರಲ್ಲೇ ಇದ್ ಮಾಡಿ ಒಂದೇ ಇದ್ರಲ್ಲಿ ಕೊಡಿ ಏನ್ ಮಾಡಬೇಕು ಅಂತ ಅದರ್ವೈಸ್ ನನಗೆ ಒಂದೊಂದ್ ಒಂದೊಂದು ಎಕರೆ ಎಲ್ಲರೂ ಏನು ಮಾಡಕ್ ಬರಲ್ಲ ನಿಮ್ಗೆ ಅದನ್ನೇ ಹೇಳಿದ್ರು ರಾಯ್ ಅವ್ರ ಮಾಡ್ಕೊಳ್ಳಿ ಇದೆ ಬರುತ್ತೆ ಇವನ್ಗೆ ಹೇಳಿದೀನಿ ಇವತ್ತಿಗೂ ತಾವೇ ಹೇಳಿದ್ರಿ ಲಕ್ಷ ಆಫರ್ ಮಾಡಿದೆ ನಾನು ಹೇಳಿದ್ರೆ ಇಪ್ಪತ್ ಲಕ್ಷ ಮಾಡ್ಕೊಳ್ಳಿ ಅಂತ ಇಲ್ಲ ಅದನ್ನ ಅಲ್ಲೇ ಮಾಡ್ಕೊಳ್ಳಿ ಅಷ್ಟೇ ಇದೀನಿ ಇಲ್ಲ ಅವ್ರಿಗೆ ಒಪ್ಪಲ್ಲ ಅಂತಾರಲ್ಲ ಬಿಟ್ಬಿಡಿ ಯಾಕೆ ಸುಮ್ನೆ ಒಪ್ಪಲ್ಲ ನಿಮ್ಮಿಂದ ಪೊಸಿಷನ್ ತಗೋಬೇಕಾರೆ ಅವ್ರಿಗೆ ತುಂಬಾ ವರ್ಷ ಆಗತ್ತೆ ತಗೊಳ್ಳಿ ಬಿಡಿ ಸರ್ ನಿಧಾನಕ್ಕೆ ಅಲ್ಲ ನಿಮ್ಮಿಂದ ಇಲ್ಲಿ ಕೇಳಿ ನೀವ್ ಯಾವ್ದೋ ಜಾಗದಲ್ಲಿ ಇದ್ರಿ ಸೇರ್ಡಿ ನೀವ್ ಪೊಸಿಷನ್ ಅಲ್ಲಿ ಇದ್ರಿ ಗೊತ್ತಾಯ್ತಲ್ಲ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ ಹೆಣ್ಮಕ್ಳಿಗೆ ಕನ್ನಡಿಲಿ ಕನ್ನಡಿಲಿರೋ ಗಂಟು ನೋಡ್ತಾ ಅಲ್ಲ ಕೇಳಿ ಕನ್ನಡಿಲಿರೋ ಗಂಟ್ ನೋಡ್ತಾ ಇದಾರೆ ಅವ್ರಿಗೆ ಜನ್ಮಕ್ ದುಡ್ಡು ಬರೋದಿಲ್ಲ ಅದು ಎಲ್ಲಾರು ನಾವ್ ಹೇಳಕ್ ಆಗಲ್ಲ ಸಂಗಮೇಶ್ ಹೇಳ್ಬೇಕು ಇಲ್ಲ ರೀ ರೀಷ್ಯನೇ ಇಷ್ಟು ಸ್ವಲ್ಪ ತಡೀರಿ ನಿಮ್ಗಿರೋ ಆಯುಷ್ಯನೇ ಇಷ್ಟು ನಿಮ್ ಆಯುಷ್ಯದಲ್ಲಿ ದುಡ್ಡನ್ನ ನೋಡೋದಿಲ್ಲ ಇವತ್ತು ಬರೋ ದುಡ್ಡನ್ನ ತಗೊಳ್ಳಿ ಅಂತ ಅವ್ರು ಹೇಳಬೇಕು ಇಲ್ಲ ಇಲ್ಲಿ ಏನಾಗತ್ತೆ ಅಲ್ಲಿ ಫಿಸಿಕಲ್ ಪೊಸಿಷನ್ ಏನಾಗತ್ತೆ ಅಂದ್ರೆ ಎಲ್ಲಾರು ಇಲ್ಲಿ ಡಿಕ್ರಿ ಆಗ್ತಾ ಇದ್ದಂಗೆನೆ ನನ್ನ ಜಾಗದಲ್ಲಿ ಐದ್ ಜನರು ಬಂದ್ ಕುತ್ಕೊಳ್ತಾರೆ ನನಗ್ ಕಷ್ಟ ಆಗತ್ತೆ ನೀವ್ ಏನೋ ಅದನ್ನೇ ಪ್ರೊಟೆಕ್ಟ್ ಮಾಡೋದಕ್ಕೆ ಅಲ್ಲಾ ನೀವ್ ಬೇಕೋ ಮಾಡ್ಕೊಳ್ಳಿ ಇಲ್ಲಾ ಒಂದ್ ವರ್ಡ್ ಅದರ್ವೈಸ್ ಈ ಹ್ಯಾಸ್ ಟು ಬಿ ಡಿಸ್ಪೋಸೆಸ್ ಡ್ಯೂ ಪ್ರೋಸೆಸ್ ಆಫ್ ಲಾ ಅಂತ ಇದ್ರೆ ಸಾ ಒಯ್ ಶುಡ್ ಐ ಸೇ ದಟ್ ಇಲ್ಲ ಯಾಕಂದ್ರೆ ಲಾ ಶೇಸು ಇಲ್ಲ ಯಾಕೆ ಅಂದ್ರೆ ಅದನ್ನ ಲಾಸ್ ಏರ್ಸ್ ಇಲ್ಲ ಅದಕ್ಕೆನೆ ನಾನು ಇನ್ನೊಂದು ಇಂಜೆಕ್ಷನ್ ಸೂಟ್ ಹಾಕೊಂಡು ಅವ್ರ್ ಹಾಕೊಳ್ಳಿ ನೀವು ಅಲ್ಲ ಅದ್ ಫೈನಲ್ ಡಿಗ್ರಿ ಮಾಡು ಅಂತ ಹೇಳಿ ಅವ್ರಿಗೆ ಇನ್ನು ಗೊತ್ತಿಲ್ಲಾ ಪಾರ್ಟಿಷನ್ ಸೂಟು ಸೆಕೆಂಡ್ ಅಪೀಲೇ ಇಲ್ಲ ಎರಡ್ ಸಾವಿರದ ಹನ್ನೊಂದು ಫೈನಲ್ ಡಿಗ್ರಿ ಅದ್ರ ಮೇಲೆ ಫಸ್ಟ್ ಅಪೀಲು ಅದ್ರ ಮೇಲೆ ಸೆಕೆಂಡ್ ಅಪೀಲು ಈಗ ಅದೇನೋ ಕಾನೂನು ಬದಲಾವಣೆ ಆಗಿದೆ ಹೈಕೋರ್ಟ್ ಬರಲ್ಲ ಅದು ಡಿಸ್ಟ್ರಿಕ್ಟ್ ಜಡ್ಜಿ ಹತ್ರ ಹೋಗುತ್ತೆ ಡಿಸ್ಟ್ರಿಕ್ಟ್ ಜಡ್ಜಿ ಇರೋ ಕೇಸ್ ಮಾಡೋದ್ ಬಿಟ್ಬಿಟ್ಟಿದ್ದ ಜನ್ಮಕ್ ಮುಗಿಸಲ್ಲ ಅವ್ರ ಅಣೆ ಬರಲ್ಲ ಅದಕ್ಕೆ ನನಗೆ ನಾನೇನು ಮಾಡಕ್ಕೆ ಬರಲ್ಲ ಇದು ದಿಸ್ ಇಸ್ ಸಿ ದಿಸ್ ಮ್ಯಾಟರ್ ಪರ್ಟೈನ್ಸ್ ಟು ಮೈಸೂರ್ ನೋ ಅಪೀಲ್ ಕಮ್ಸ್ ಟು ಹಿಯರ್ ಇಟ್ಸ್ ಓನ್ಲಿ ವೆನ್ ದಿ ಸೆಕೆಂಡ್ ಅಪೀಲ್ ಇಟ್ ಕಮ್ಸ್ ಇಟ್ ಕಮ್ಸ್ ಹಿಯರ್ ಈಗ ಅದೆಲ್ಲ ಕಾನೂನು ಬದಲಾವಣೆ ಆಗಿರೋದು ನೋಡಿದಿರೋ ಇಲ್ವೋ ಅವ್ರಿಗೆ ಅರ್ಥ ಆದ್ರೆ ಮಾಡ್ಲಿ ಇಲ್ದಾರೆ ಬಿಡ್ಲಿ ಅಂಡ್ ದಟ್ ಈಸ್ ರೆಟ್ರಾಸ್ಪೆಕ್ಟಿವ್ ಎಫೆಕ್ಟ್ ಅಮೆಂಡ್ಮೆಂಟ್ ಈಸ್ ಬ್ರಾಟ್ ವಿತ್ ರೆಟ್ರಾಸ್ಪೆಕ್ಟಿವ್ ಎಫೆಕ್ಟ್ ವಾಟ್ ಕ್ಯಾನ್ ಬಿಡನ್ ನೀವ್ ಯಾರು ಚಾಲೆಂಜ್ ಮಾಡ್ಬೇಕಷ್ಟೇ ಮಾಡ್ಕೊಳ್ಳಿ ಬಿಡಿ ನೋಡ್ರಿ ಏನ್ ನಾಳೆಗ್ ಹಾಕ್ಲಾ ಸೆಟ್ಲ್ ಮಾಡ್ತಾರ ಬೇಡ ಸ್ವಾಮಿ ನಾನು ತುಂಬಾ ಟ್ರೈ ಮಾಡಿ ಇಲ್ಲ ಬಂದು ಅಡ್ಮಿಟ್ ಮಾಡಿಸ್ಬಿಟ್ಟು ಒಂದ್ ಮೀಡಿಯೇಷನ್ ಸೆಂಟರ್ ಒಂದು ರೆಫರ್ ಮಾಡ್ಬಿಟ್ರೆ ಅದರ್ವೈಸ್

reported in air 2020 sc 3717 matter requires reconsideration admit parties are directed to appear before the mediation center for finding out the feasibility of the amicable settlement if any positively on uh, on 8th of july 2024 at 3 pm try Matt. await await mediation report returnable by await uh, awaiting the report from the mediation center release this matter

ಮಿಸ್ಟರ್ ಬಸವರಾಜ್ ಇವೆಲ್ಲ ಈ ತರ ಸಬ್ಮಿಷನ್ಸ್ ಎಲ್ಲ ನಮ್ ಕೋರ್ಟ್ ಅಲ್ಲಿ ಇಟ್ಕೋಬೇಡಿ ಗೊತ್ತಾಯ್ತಲ್ಲ ಯು ಶುಡ್ ರೆಡಿ ತೌಸಂಡ್ ಏಟ್ ಅಪೀಲು ಹೇಳಿ ಅದೇನಿದೆ ಮ್ಯಾಟರ್ ಏನದು ಹೇಳಿ ಅದೇ ತನ್ನ ಇಂಜಂಕ್ಷನ್ ನಡೆಯುತ್ತೆ ನಡೆಯಲ್ಲ ಅಂತಿದೇಸು ಕೌಂಟರ್ ಕ್ಲೈಮ್ ಅಂತ ಹೇಳಿ ಈಗ ಅವ್ರ ಕೌಂಟರ್ ಕ್ಲೈಮ್ ಇದೆ ಅದರಿಂದ ನಮ್ಮ ಅಪೀಲ್ ನಡಿಬೇಕು ಅಂತ ಎಲ್ಲರ ಅಪ್ಲಿಕೇಶನ್ ಅಲೋ ಮಾಡಿಸಿದ್ರಿ ಹೇಳಿ ಮುಂದಕ್ಕೆ निम आशन अटो युवर पॉजिटिव आशन कम टू एंड बिकॉज आफ् दि डे नौ हिस कौंटर क्लैम ओनली हव टू आर्ग्यू दिस ओनली वन अपील दिस ओनली वन अपील एंड दिस नो सब्सटैंशियल क्वेश्चन आफ् ला विथ रिगार्ड टू दि कौंटर क्लैम लुक अट दि सब्सटैंशियल क्वेश्चन आफ् ला विच हाज बीन अडमिटेड लुक अट इट नो को आर्डर शीट రీడ్ ఇట్ వేర్ ఇది క్వశ్చన్ ఆఫ్ కౌంటర్ క్లైంబింగ్ క్వశ్చన్ ఇన్ దిస్ సబ్స్టాన్షియల్ క్వశ్చన్ ఆఫ్ లా సో నో క్వశ్చన్ ఐ వుడ్ అరైవ్ దేర్ ఫోర్ డిస్మిస్ అంటే నేను అసే అల్వార్ టుమారో ಅಟ್ ರಿಕ್ವೆಸ್ಟ್ ರೀಲೀಸ್ टुಮಾರೋ ಅಷ್ಟೇ ಇರೋದು ನೋಡಿ ಯಾವುದು ರೈಸ್ ಆಗಿಲ್ಲ ಕ್ವೆಶ್ಚನ್ ಅವತ್ ನಾವು ವಜಾ ಮಾಡ್ತೀನಿ ಅಂದೆ ಕರೆಕ್ಟ್ ಆಗಿತ್ತು ಪಾಪ ಅವರ ರಾಜಗೋಪಾಲನ ಹಿಂದೆ ಹಿಂಸೆ ಮಾಡಿ ಕರ್ಕೊಂಡ್ ಬಂದ್ರಿ ನೋ ಸಬ್ಸ್ಟಾನ್ಶಿಯಲ್ ಕ್ವೆಶ್ಚನ್ ಆಫ್ ಲಾ ಹ್ಮ್ বুঝ್ಯಾ ನಂಬರ್ 26 ಎಮ್ನ್ ಮಿಚೆ ಯಾ ಪೇಪರ್ ಅಪೀಲ್ ಹೇಳಿಮ್ಮ ಡಿಫೆಂಡೆಂಟ್ ಅಪೀಲ್ ಮ್ಯಾಲರ್ ಹ್ಮ್ ಡಿಎಂ ಸಿದ್ದಪ್ಪ ಈಗ ಇಲ್ಲಿದ್ರು

कैनली शॉर्ट अक्कॉम्पनीशन में भी ग्रैंडर में लॉन्च अधिकार मार्बल क्यों ना ऐसे वक्तल ताकत के दरे वकील रहे इधरे रोल डेट आई शुड ग्रैंड द टाइम सर माइक माइक आन मार्क करी फर्स्ट हो आई गोट द फाइल एस्टेड आईट्स ऑफ माय लॉर्ड्स सो व्हाट आई वाज नॉट हैव एक्सेप्टेड तो कर दे ज